ನಮಸ್ಕಾರ. ಇವತ್ತಿನ ವಿಶೇಷ ಕಾರ್ಯಕ್ರಮ D.K. ಕಾಂಗ್ರೆಸ್ ಪಕ್ಷಕ್ಕೆ ಬೈ ಬೈ ಏಕೆ, CM ಬಿಜೆಪಿಯಿಂದ ಹೇಗೆ? ಈ ಎರಡು ವಿಚಾರಗಳನ್ನ ಅತ್ಯಂತ ಸರಳವಾಗಿ ಕೂಲಂಕುಷವಾಗಿ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya YouTube channel. ಮಿತ್ರರೇ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಾಮೆಂಟ್ಸ್ ಬಾಕ್ಸಲ್ಲಿ ತಪ್ಪದೆ ಹಾಕಿ. ಈಗ ವಿಚಾರಕ್ಕೆ ಬರೋಣ. Number one, D K Congress ಪಕ್ಷಕ್ಕೆ ಬೈ ಬೈ ಏಕೆ? ಕಾರಣ ನಂಬರ್ ಒನ್, ನುಡಿದಂತೆ ಒಪ್ಪಂದದಂತೆ ನಡೆಯದ ಕಾಂಗ್ರೆಸ್ ಹೈಕಮಾಂಡ್ ಹಾಗೂ C M Siddaramaiah. Number two, Congress high command D K Shivakumar ಅವರನ್ನ ನಿರ್ಲಕ್ಷಿಸಿ CM ಸಿದ್ದರಾಮಯ್ಯರವರನ್ನ ಪೋಷಿಸುತ್ತಿರುವುದು. Number three, D K Shivakumar ಅವರು ಕಾಂಗ್ರೆಸ್ ಪಕ್ಷದ ಕೆ ಪಿ ಸಿ ಸಿ ಅಧ್ಯಕ್ಷರು ಹಾಗೂ ಒಂದು ರಾಜ್ಯದ ಡಿ ಸಿ ಎಂ ಆಗಿ ಪ್ರಬಲ ಸಂಘಟನೆ ಹೋರಾಟಗಾರರಾಗಿ ಪಕ್ಷವನ್ನು ಅಧಿಕಾರಕ್ಕೆ ತರಲು ಹೋರಾಟ ಮಾಡಿದ್ರು ಸಹಿತ ಅವರನ್ನ ರಾಹುಲ್ ಗಾಂಧಿಯವರು ಭೇಟಿಗೆ ನಿರಾಕರಿಸಿದ್ದು. ಈ ಮೂರೂ ಕಾರಣಗಳಿಂದ ಅದರ ಪ್ರತಿಫಲವಾಗಿ D.K. ಸುರೇಶ್ ಅವರು, D.K. ಶಿವಕುಮಾರ್ ಅವರ ಸೋದರರಾದಂತಹ ಮಾಜಿ ಎಂ ಪಿ ಆದಂತಹ D.K. ಸುರೇಶ್ ಅವರು ಒಂದು ಮಾತನ್ನು ಹೇಳ್ತಾರೆ ಪ್ರೆಸ್ ಮುಂದೆ: ನಮ್ಮ ಗುರಿ ನಿಶ್ಚಿತವಾಗಿದೆ, ದಾರಿಯು ತೀರ್ಮಾನವಾಗಿತ್ತು, ಆದರೆ ದಾರಿಗೆ ಯಾರಾದರೂ ಅಡ್ಡಗೋಡೆ ನಿರ್ಮಿಸಿದರೆ ಬದಲಿ ರಸ್ತೆಯಲ್ಲಿ ಚಲಿಸಿ ನಮ್ಮ ಗುರಿಯನ್ನು ನಾವು ಮುಟ್ತೇವೆ. ಅಂದ್ರೆ ನಮ್ಮಣ್ಣ ಮುಖ್ಯಮಂತ್ರಿ ಆಗ್ಬೇಕು ಅಂತ ಒಪ್ಪಂದ ಆಗಿತ್ತು. ಈಗ CM ಸಿದ್ದರಾಮಯ್ಯನವರು ಮತ್ತು ಹೈಕಮಾಂಡ್ ನಮ್ಮ ದಾರಿಗೆ ಅಡ್ಡ ನಿಲ್ತಾ ಇದೆ, ಅಡ್ಡ ಗೋಡೆಯನ್ನ ನಿರ್ಮಾಣ ಮಾಡಿದೆ. ಹಾಗಾಗಿ ನಾವು ಬದಲಿ ರಸ್ತೆಯಲ್ಲಿ ಅಂದರೆ ಯಾವುದೇ ಪಕ್ಷದ ಮೂಲಕನೂ ಸಹಿತ ನಾವು ಮುಖ್ಯಮಂತ್ರಿ ಆಗಿ ಆಗ್ತೀವಿ, ಗುರಿ ಮುಟ್ಟುವುದೇ ನಮ್ಮ ಅಚಲ ವಿಶ್ವಾಸ ಅಂತ ಹೇಳಿದ್ರು.
ಇದ್ರ ಅರ್ಥ ಏನು? ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ಗೆ good bye ಹೇಳ್ತೀವಿ ಅಂತ, ಅಧಿಕಾರ ಕೊಡ್ಲಿಲ್ಲ ಅಂದ್ರೆ. Number two, D K Shivakumar ಅವರು ಮೂಲ ಕಾಂಗ್ರೆಸ್ಸಿಗರು, ತಮ್ಮ ಬ್ಲಡ್ ಅಲ್ಲೇ ಕಾಂಗ್ರೆಸ್ ಇದೆ ಅಂತ ಹೇಳ್ಕೊಳ ಅಂತಾರು. ನಲವತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಕಸ ಹೊಡೆದಿದ್ದೀನಿ, ಕಾರ್ಯಕರ್ತನಾಗಿದ್ದೀನಿ, ಚೇರ್ ಹಿಡ್ದಿದ್ದೀನಿ, ಬಂಟಿಂಗ್ ಹಾಕ್ಸಿದ್ದೀನಿ, ಬ್ಯಾನರ್ ಅಂಟಿಸಿದ್ದೀನಿ, ಎಲ್ಲ ಕೆಲಸಗಳನ್ನ ನಾನು ಮಾಡ್ ಮಾಡಿದ್ದೀನಿ. ನಾನೇನ್ ಸುಮ್ಮನೆ ಬಂದು ಅಧಿಕಾರದ ಆಸೆಗಾಗಿ ಬಂದು ಚೇರಲ್ಲಿ ಕೂತ್ಕೊಂಡು ಎದ್ದೋಗಂತ ನಾಯಕಲ್ಲ ಅಂತ ಹೇಳಿದ್ರು. ಅದಕ್ಕಿಂತ ಮುಖ್ಯವಾಗಿ ಮೀಡಿಯಾದವರು ಹೈಕಮಾಂಡ್ ಅವರನ್ನ, ಅಂದ್ರೆ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡ್ತೀರಾ ಸಾರ್ ಅಂತ ಕೇಳಿದಾಗ ಅವ್ರು ಹೇಳಿದಂತ ಒಂದೇ ಒಂದು ನೋವಿನ ಮಾತು ಅಂದ್ರೆ, ಅವರ ಕಣ್ಣಲ್ಲಿ ರಕ್ತ, ಅಂದ್ರೆ ಕಣ್ಣಲ್ಲಿ ಕಣ್ಣೀರು ಇನ್ನೇನು ಬರಬೇಕು ಆ ಮಟ್ಟಕ್ಕೆ ಯೋಚನೆ ಮಾಡಿ, ಇಲ್ಲ ರಾಹುಲ್ ಗಾಂಧಿ ಅವರಿಗೆ ತೊಂದರೆ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ಮತ್ತೆ ಬೆಂಗಳೂರಿಗೆ ವಾಪಸ್ ಹೋಗ್ತಾ ಇದ್ದೀನಿ ಒಬ್ಬ ಕಾರ್ಯಕರ್ತನಾಗಿ ಅಂದ್ರು. ನನಗೆ ಯಾವುದೇ ಅಧಿಕಾರದ ಆಸೆ ಇಲ್ಲ ಅಂದ್ರು. ಆದ್ರೆ ಅವ್ರ ಉದ್ದೇಶ ಇರೋದೇ ಮುಖ್ಯಮಂತ್ರಿ ಆಗ್ಬೇಕು ಅಂತ. ಇಷ್ಟು ವರ್ಷ ಕಷ್ಟಪಟ್ಟು ನಾನು ಮುಖ್ಯಮಂತ್ರಿ ಆಗ್ಲಿಲ್ಲ, ಈಗ ಹದಿನೈದು ವರ್ಷದಿಂದ ಬಂದಂತ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆದ್ರು, ಈಗ ನನ್ನ ಅಧ್ಯಕ್ಷತೆಯಲ್ಲೇ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತೇಳು ಸೀಟ್ ಗೆದ್ರೂ ಸಹಿತ ನನ್ನನ್ನು ಹೈಕಮಾಂಡ್ ಮುಖ್ಯಮಂತ್ರಿಯನ್ನು ಮಾಡಲಿಲ್ಲ. ನಾನು ಯಾವುದ್ರಲ್ಲಿ ಕಮ್ಮಿ ಇದ್ದೆ ಅಂತ ಬಹಳ ನೋವಿನಿಂದ ಅವರ ಮನಸ್ಸಿನಲ್ಲಿ ಅವರು ಅಂದ್ಕೊಂಡ್ರು. ರಾಜ್ಯದ ಜನತೆಯನ್ನು ಸಹಿತ, especially in case of Vokkaligas ಹಾಗೂ D.K. ಶಿವಕುಮಾರ್ ಅಭಿಮಾನದ ಬಳಗದವರು ಇದೇ ವರ್ಡನ್ನು ಉಪಯೋಗಿಸಿ ವಾದ ಮಾಡ್ತಾ ಇದ್ದಾರೆ. ಅವರ ಬಣ ಬಡಿದಾಟ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ, D.K. ಸಿ ಮತ್ತು ಸಿದ್ದರಾಮಯ್ಯನವರ ಹೋರಾಟ, ಬಣ ಹೋರಾಟ ಆದಿರಂಪ ಬೀದಿರಂಪ ಆಗಿ ಇವತ್ತು ಹೈಕಮಾಂಡ್ ಅನ್ನೋದು ನಿರ್ಲಿಪ್ತರಿಗಾಗಿದೆ. ಅಂದ್ರೆ ವೆರಿ ವೆರಿ ಸೈಲೆಂಟ್ ಆಗೋಗ್ಬಿಟ್ಟಿದೆ. D.K. ಶಿವಕುಮಾರ್ ಅವರು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರ ಹತ್ರ ಹೋದ್ರೆ ಅವರು ತಮ್ಮ ಅಳಲನ್ನ, ತಮ್ಮ ಗುರಿಯನ್ನ, ತಮ್ಮ ನೋವನ್ನ ತೋಡ್ಕೊಂಡ್ರೆ ಆ ವಿಚಾರವನ್ನ ಹೈಕಮಾಂಡಿಗೆ ಅವ್ರು ಹೇಳಿದ್ರೆ ಅಲ್ಲಿಂದ ಬಂದ ಆದೇಶ ಏನಪ್ಪಾ ಅಂದ್ರೆ ರಾಜ್ಯದಲ್ಲೇ ತೀರ್ಮಾನ ಮಾಡ್ಕೊಳ್ಳಿ ಅಂತ. ಇದರಿಂದ ಮನನೊಂದ D.K. ಶಿವಕುಮಾರ್ ಅವರು ನೇರವಾಗಿ ಒಂದು ತೀರ್ಮಾನಕ್ಕೆ ಬಂದಂತೆ ಕಾಣ್ತಾ ಇದೆ. ಅದು ಏನಪ್ಪಾ ಅಂದ್ರೆ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಮಾಡೋದು. ಸ್ನೇಹಿತರೆ, ಈಗ ಕಾಂಗ್ರೆಸ್ನಲ್ಲಿದ್ರೆ ಅವರು hundred percent hundred not ninety nine percent hundred percent ಮುಖ್ಯಮಂತ್ರಿ ಆಗೋದು ಕಷ್ಟ ಅಂತ ಬಹಳಷ್ಟು ಜನ ಹೇಳ್ತಾರೆ. ಕೋಡಿ ಮಠದ ಶ್ರೀಗಳು ಹೇಳಿದ್ದಾರೆ, ಯಡಿಯೂರಪ್ಪನವರು ಹೇಳಿದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿದ್ರೆ ನೀವು ಮುಖ್ಯಮಂತ್ರಿ ಆಗೋದಕ್ಕೆ ಕಷ್ಟ ಇದೆ, ಬನ್ನಿ ನಮ್ಮೊಟ್ಟಿಗೆ ಅಂತ ಬಹಳಷ್ಟು ನಾಯಕರು ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ಮನೆಗಂಡ D.K. ಶಿವಕುಮಾರ್ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ, ಕಾಂಗ್ರೆಸ್ಗೆ ಬೈ ಬೈ ಹೇಳ್ತಾರೆ ಅಂತ. ಇದರಿಂದ ಇವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನಾ? ಸ್ನೇಹಿತರೆ, ಈಗ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸೀಸ್ ಇದೆ. ಅದರಲ್ಲಿ ಕಾಂಗ್ರೆಸ್ ನೂರ ಮೂವತ್ತೇಳು ಗೆಲ್ಲುವುದರ ಮೂಲಕ ಅಧಿಕಾರವನ್ನು ಹಿಡ್ಕೊಂಡಿದೆ, ಚುಕ್ಕಾಣಿಯಲ್ಲಿ ಹಿಡ್ಕೊಂಡಿದೆ. ಸಿ ಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಈಗ ವಿರೋಧ ಪಕ್ಷದಲ್ಲಿ ಬಿಜೆಪಿ ಅರವತ್ಮೂರು, ಜೆ ಡಿ ಎಸ್ ಹದಿನೆಂಟು ಗೆಲ್ಲುವುದರ ಮೂಲಕ ಎಂಬತ್ತೊಂದು ಶಾಸಕರ ಬಲದೊಂದಿಗೆ ವಿರೋಧ ಪಕ್ಷದಲ್ಲಿದೆ. ಈಗ ಸಿ ಎಂ ಆಗಬೇಕು D.K. ಸಿ ಅವರು ಅಂದ್ರೆ ನೂರ ಹದಿಮೂರಕ್ಕಿಂತ ಜಾಸ್ತಿ ಬರ್ಬೇಕಲ್ವಾ? ನೂರ ಹದಿಮೂರು ಬರಬೇಕು ಅಂದ್ರೆ, ಕಾಂಗ್ರೆಸ್ ಮುಕ್ತ ಆಗ್ಬೇಕು ಅಂದ್ರೆ B J P plus J D S ಎಂಬತ್ತೊಂದು ಪ್ಲಸ್ ಕಾಂಗ್ರೆಸ್ ಅನ್ನ ಸ್ಪ್ಲಿಟ್ ಮಾಡಿ ಡಿವೈಡ್ ಮಾಡಿ ಇವರು ತಮ್ಮ ಅಭಿಮಾನಿಗಳನ್ನ, ಅಭಿಮಾನಿ ಶಾಸಕರುಗಳನ್ನ ತಮ್ಮ ತನು ಮನ ಧನ ಚಾಣಕ್ಯ ಬುದ್ಧಿ ಎಲ್ಲವನ್ನ ಉಪಯೋಗಿಸಿ ಬಿಜೆಪಿಗೆ ಜೊತೆ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದು ನಲವತ್ತರಿಂದ ನಲವತ್ತೈದು ಜನ ಇವರ ಅಭಿಮಾನಿ ವೃಂದ ಇದೆಯಲ್ಲ, ಅವರು ಬಿಜೆಪಿ ಜೊತೆ ಹೋದ್ರೆ, ಬಿಜೆಪಿ ಜೊತೆ ಈಗ ಜೆ ಡಿ ಎಸ್ ಇದೆ. ಜೆ ಡಿ ಎಸ್ನ ಎಚ್ ಡಿ ಕುಮಾರಸ್ವಾಮಿ ಅವರಿಗೂ D.K. ಶಿವಕುಮಾರ್ ಅವರಿಗೂ ಒಕ್ಕಲಿಗರ ನಾಯಕತ್ವಕ್ಕಾಗಿ ದಿನನಿತ್ಯ ಜಗಳ ನಡೀತಾ ಇದೆ. ಆದ್ರೆ ರಾಜಕಾರಣದಲ್ಲಿ ಹೇಗಪ್ಪ ಅಂದ್ರೆ ಶತ್ರುವಿನ ಶತ್ರು ನಮ್ಮ ಮಿತ್ರ ಅಂತ. ಎಚ್ ಡಿ ಕುಮಾರಸ್ವಾಮಿ ಅವರಿಗೂ ಮತ್ತು D.K. ಶಿವಕುಮಾರ್ ಅವರು ತೀರ್ಮಾನ ಮಾಡಿದ್ರೆ ಅವರಿಗೂ ಶತ್ರು ಯಾರು? ಸಿ ಎಂ ಸಿದ್ದರಾಮಯ್ಯನವರು. ಹಾಗೂ ಒಕ್ಕಲಿಗರ ಮಹಾಸಂಸ್ಥಾನ ಚುಂಚನಗಿರಿ ಸಂಸ್ಥಾನದ ಪೀಠಾಧ್ಯಕ್ಷರು ನಿರ್ಮಲಾನಂದ ಸ್ವಾಮೀಜಿಯವರು. ಅವರು ನೇರವಾಗಿ D.K. ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ನೇರವಾಗಿ ಸ್ಟೇಟ್ಮೆಂಟ್ ಕೊಡ್ತಾರೆ.
ಈಗ ಅವರು D.K ಏನಾದರೂ ಬಿಜೆಪಿಗೆ ಬಂದ್ರೆ, ಅಂದ್ರೆ ಕಾಂಗ್ರೆಸ್ ಅನ್ನ ಸ್ಪ್ಲಿಟ್ ಮಾಡಿ ಮುಖ್ಯಮಂತ್ರಿನೇ ಆಗ್ಬೇಕು ಅಂತ ತೀರ್ಮಾನ ಮಾಡಿದ್ರೆ, ನೇರವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಕರೆದು, D.K Shivakumar ಅವರನ್ನು ಕರೆದು ಕೂರಿಸಿ, ಈ ಸಾರಿ D.K Shivakumar ಅವರಿಗೆ ಸಪೋರ್ಟ್ ಮಾಡಿ, ಮುಂದಕ್ಕೆ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾರೆ. ಇದನ್ನ ಮೀರುವಂತಹ ಶಕ್ತಿ ಯಾವುದೇ ಒಕ್ಕಲಿಗ ನಾಯಕರಿಗೂ ಇಲ್ಲ. ಇದನ್ನ ಪೂಜ್ಯರು ಹೇಳಿದಂತ ಮಾತನ್ನ ಇವರು ಹಂಡ್ರೆಡ್ ಪರ್ಸೆಂಟ್ ಒಪ್ಕೊಂತಾರೆ. ನಂಬರ್ ಟೂ, ಬಿಜೆಪಿ ಅಂದ್ರೆ ಯಡಿಯೂರಪ್ಪ, ಯಡಿಯೂರಪ್ಪ ಅಂದ್ರೆ ಬಿಜೆಪಿ. D.K Shivakumar ಅವರು ಯಡಿಯೂರಪ್ಪನವರೊಟ್ಟಿಗೆ ಆತ್ಮೀಯರಾಗಿದ್ದಾರೆ. ಆಲ್ರೆಡಿ ಬಹಳಷ್ಟು ಮಾತುಕತೆ ಆಗಿದೆ ಅಂತಾರೆ. ಅದಕ್ಕಿಂತ ಮುಖ್ಯವಾಗಿ ಬಿಜೆಪಿ ಹೈಕಮಾಂಡ್ ಅಮಿತ್ ಶಾ, ಮೋದಿಯವರು ಇಂಥ ಒಂದು ಅವಕಾಶಕ್ಕಾಗಿ ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ. ಅವಕಾಶ ಸಿಕ್ಕಿದ್ರೆ ಸಾಕು, ಕರ್ನಾಟಕದಿಂದ ಕಾಂಗ್ರೆಸ್ ಅನ್ನ ಮುಕ್ತ ಮಾಡಿ ಬಿಜೆಪಿ ಆಡಳಿತವನ್ನ ತರಲಿಕ್ಕೆ ಅವರು ತುದಿಗಾಲಲ್ಲಿ ನಿಂತಿದ್ದಾರೆ. ಹಾಗಾದ್ರೆ ಹೇಳಿ, D K plus H D K plus B S Y ಒಂದು ಸಂಗಮ ಆಯಿತು ಅಂದ್ರೆ ಇಲ್ಲಿ ಬಿಜೆಪಿ ಸಂಘಟನೆಯಿಂದಲೂ ಎಲ್ಲ ರೀತಿಯಿಂದಲೂ ಸಹಿತ ವೆರಿ ವೆರಿ ಸ್ಟ್ರಾಂಗ್ ಪಾರ್ಟಿ ಆಗುತ್ತೆ. ಅದರ ಮೂಲಕ D.K Shivakumar ಅವರು ಮುಖ್ಯಮಂತ್ರಿ ಆಗ್ಬಹುದು. ಇದು ರಾಜಕಾರಣ, ನಿಂತ ನೀರಲ್ಲ, ಏನ್ ಬೇಕಾದ್ರೂ ಆಗ್ಬಹುದು. ಸಿದ್ದರಾಮಯ್ಯನವರೇ ರಾಜೀನಾಮೆ ಕೊಟ್ಟು D.K ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡ್ಬೋದು ನಾಳೆನೆ ಕಾಂಗ್ರೆಸ್ ಪಕ್ಷದಿಂದಲೇ. ಇಲ್ಲ D.K ಅವರೇ ರಾಜೀನಾಮೆ ಕೊಟ್ಟು D.K ಅವರೇ ಪಕ್ಷಾಂತರ ಮಾಡಿ ಕಾಂಗ್ರೆಸ್ ಪಕ್ಷವನ್ನ ಡಿವೈಡ್ ಮಾಡಿ ಬಿಜೆಪಿಗೆ ಜಾಯಿನ್ ಆಗಿ, ಅಂದ್ರೆ ಬಾಹ್ಯವಾಗಿ ಬೆಂಬಲ ಕೊಟ್ಟು ಅವರೆಲ್ಲರ ಬೆಂಬಲದೊಂದಿಗೆ ಮುಖ್ಯಮಂತ್ರಿ ಆಗ್ಬಹುದು. D.K ಮತ್ತು H D K B S Y ಸಂಗಮ ಆದ್ರೆ ಹೇಗಿರುತ್ತೆ ಅನ್ನೋದನ್ನ ನೀವು ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ಇದು ನನ್ನ ಇವತ್ತಿನ ವಿಚಾರ. ನಿಮ್ಗೆ ವಿಚಾರ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much. Thank you sir.